ಹೊಸಪೇಟೆ ವಿಜಯನಗರ ಕ್ಷೇತ್ರದಲ್ಲಿ ಜನ ಓಟ್ ಹಾಕಿದ್ದು ಹೊಸಪೇಟೆಯಲ್ಲಿ ನೀವು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ತೀರಿ ಅಂತಂದೇಳಿ. ಹಂಗಾಗಿ ನಾವು ಹೇಳ್ತಾ ಇದ್ದೀವಿ, ನೀವು ಸಕ್ಕರೆ ಕಾರ್ಖಾನೆಯನ್ನ ನಾಳೆ ಇಪ್ಪತ್ತನೇ ತಾರೀಕು ಸಾಧನ ಸಮಾವೇಶ ಮಾಡೋದಕ್ಕಿಂತ ಮುಂಚೆ ನೀವು ಅಡಿಗಲ್ಲು ಹಾಕಬೇಕು ಮುಖ್ಯಮಂತ್ರಿಗಳು. ದಯಮಾಡಿ ಮಾನ್ಯ ಗವಿಯಪ್ಪನವರು ಇವತ್ತು ತಮ್ಮದು ಹುಟ್ಟುಹಬ್ಬ ಅಂತೆ, ನಾವು ನಮ್ಮೆಲ್ಲರ ಪರವಾಗಿ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೀವು ಕೂಡ ಇವತ್ತು ನಮಗೆ ಈ ಹೊಸಪೇಟೆ ರೈತರಿಗೆ ಏನಾದರೂ ಸಿಹಿ ಸಿಹಿ ಸುದ್ದಿ ಹೇಳಬೇಕು ಅಂತಂದ್ರೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ನೀವೆಲ್ಲ ಕೇಳೋ ಹಕ್ಕು ನಿಮ್ದಿದೆ. ಇವಾಗ ಏನಂದ್ರೆ ಈಗಿನ ನಾವು ಪ್ರಯತ್ನದಲ್ಲೇ ಇದ್ದೀವಿ, ಮಾಡ್ತಾ ಇದ್ದೀವಿ. ಎಲ್ಲದಕ್ಕೂ ಅನುಕೂಲ ಏನೇನು ಮಾಡಬೇಕು ಅದು ಟೈಮು ಕೂಡಿ ಬರಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ನಾವು ನೋಡಿಬಿಟ್ಟು ಕರೆಕ್ಟಾಗಿ, ಯಾಕಂದರೆ ಕಾರ್ಖಾನೆ ನಡೆಸೋರು ಕೂಡ ಬೇಕು. ಅವ್ರು ಯಾರೂ ಇಲ್ದಂಗೆ ಸುಮ್ಮನೆ ನಾವು ಹಂಗೆ ಮಾಡಿಬಿಟ್ಟು ಮಾಡ್ತೀವಿ ಅನ್ನೋದು ತಪ್ಪಾಗುತ್ತೆ. ನಾವು ಪ್ರಯತ್ನದಲ್ಲಿದ್ದೀವಿ, ಪ್ರಯತ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಾಯಿರಿ, ಇಷ್ಟರೊಳಗೆ ಮತ್ತೆ ಸ್ಟಾರ್ಟ್ ಮಾಡೋಣ. ಈ ಪ್ರಯತ್ನ ಮಾಡಿದ್ವಿ,
ಏನು ಐದು ಲಕ್ಷ ಟನ್ ಕಬ್ಬು ಬೆಳೀತಾರೆ ಹೊಸಪೇಟೆ ರೈತರು, ಐದು ಲಕ್ಷ ಟನ್ ಕಬ್ಬು ಬೆಳೀತಾರೆ. ಬೇರೆ ದೂರದ ನೂರು ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ ಕಬ್ಬು ಬೆಳೆಸ್ತಾರೆ. ಒಂದು ಎಕರೆಗೆ ಕನಿಷ್ಠ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ನಮ್ಮ ರೈತರು ಕಳ್ಕೊಳ್ತಾರೆ.
ರೈತರಿಗೆ ನುಕ್ಸಾನ್ ಆಗ್ತಾ ಇದೆ.
ಇವತ್ತು ಬೀದಿ ಬಂದಿದ್ದಾರೆ ಸರ್ ನಮ್ಮ ರೈತರು. ಆ ನಿಮ್ಮನ್ನು ನಂಬಿದ್ದೀವಿ, ನಂಬಿಕೆಯನ್ನು ದಯಮಾಡಿ ಕೂಡ ನೀವು ಕಳ್ಕೊಳ್ಬೇಡ್ರಿ ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈಗ ನಿಮ್ಮ ಮುಖ್ಯಮಂತ್ರಿ ಹೇಳಿದ್ರು ಏನು, ಎಲೆಕ್ಷನ್ ಟೈಮ್ನಾಗ ಏನು ಹೇಳಿದ್ರು ಅಂತಂದ್ರೆ, ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ, ಹೊಸಪೇಟೆಯಲ್ಲಿ ಗವಿಯಪ್ಪನವರೇ ಏನಾದರೂ ಚುನಾವಣೆಯಲ್ಲಿ ಗೆದ್ದು ಬಂದ್ರೆ ನಾನು ತಕ್ಷಣ ಆರು ತಿಂಗಳಲ್ಲಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ತೀನಿ ಅಂತಂದೇಳಿ ಸಿದ್ದರಾಮಯ್ಯನವರು ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ. ನೀವು ಕೂಡ ಹಳ್ಳಿ ಹಳ್ಳಿಯಲ್ಲಿ ನಮ್ಮ ರೈತರಿಗೆ ಕೂಡ ಹೇಳಿದ್ರಿ, ಹೊಸಪೇಟೆಯಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಕಡೆಗೂ ಕೂಡ ಆ ಸರ್ಕಾರಿ ಭೂಮಿಗಳಿದಾವೆ, ಆ ಭೂಮಿಗಳಿಂದ ತಾವು ಬಳಕೆ ಮಾಡ್ರಿ. ನೀವು ಮನಸ್ಸು ಮಾಡಿದ್ರೆ ಇವತ್ತೇ ಇವತ್ತೇ ತೀರ್ಮಾನ ಮಾಡಬಲ್ರಿ, ಯಾವ ಸರ್ವೆ ನಂಬರ್ನಲ್ಲಿ ಯಾವ ಊರಲ್ಲಿ ಹಾಕ್ಬಹುದು ಅಂತ ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡಬಲ್ರಿ. ಆ ಕಾರಣಕ್ಕೆ ನಾವು ವಿನಂತಿ ಮಾಡ್ಕೊಳ್ತಾ ಇದೀವಿ, ನೀವು ಘೋಷಣೆ ಮಾಡಲೇಬೇಕು. ನಾವಂತೂ ಇಲ್ಲಿಂದ ಸರಿಯಾಗಿ ಆಗೋದಿಲ್ಲ. ಈಗ ನಿಮಗೆಲ್ಲ ಹೇಳಿದ್ರು ನಾವು ಎಷ್ಟೋ ಸಂದರ್ಭದಾಗ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಿನಿಸ್ಟರ್ ಕೂಡ ಹೇಳಿದ್ದಾರೆ, ಈಗ ಎಲ್ಲ ಬರೀ ವಿಳಂಬ ಆಗ್ತಾ ಇದೆ. ಅದಕ್ಕೆ ನಾವು ಅದನ್ನ ಕೇಳಿಕೊಂಡು ಹೋಗೋದಕ್ಕೆ ಬಂದಿದ್ದೀವಿ. ಮಾನ್ಯ ಎಂ ಪಿ ಅವರು ಬಂದಿದ್ದಾರೆ. ಸರ್ ನಮಸ್ಕಾರ ಸರ್, ನಮಗೆ ಏನಂತದ್ದು
ನಮ್ಮ ದಣಿ ಬೇಕಾದ್ರೆ ಸಪೋರ್ಟ್, ನಮ್ಮ ಮನಸ್ಸು ಮಾಡಿದ್ರೆ ಒಂದು ವಾರದಾಗ ನಮ್ಮ ದಣಿ ನಿರ್ಧಾರ ಮಾಡ್ಬೋದು. ನೀವು ಯಾರು ಇಲ್ಲ.
ಆಗಿದೆ ಸರ್. ಪ್ರತಿ ಸಾರಿ ನಿಮಗೆ ಮನವಿ ಪತ್ರ ಕೊಡ್ತಾ ಇದೀವಿ. ನಿಮ್ಮ ಎದುರಿಗೆ ಗವಿಯಪ್ಪನವರು ಕೂಡ ಆಯ್ತು ಸರ್ ನಾನು ಮಾಡ್ತೀನಿ ಅಂತ ಹೇಳ್ಕೊಂತ ಬಂದಾರೆ. ಆ ಮಾಡ್ರಿ ಗವಿಯಪ್ಪನವರು ಅಂತ ನೀವು ಹೇಳಿದ್ರಿ, ಆಯ್ತು ಸರ್ ಮಾಡ್ತೀನಿ ಅಂತ ಅವರು ಹೇಳಿದಾರೆ. ಆದ್ರೆ ಎರಡು ವರ್ಷ ಆಯ್ತು, ನಮಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ರಿ ಅಂತ. ಮತ್ತೆ ನೀವು ಎರಡು ತಿಂಗಳು ಟೈಮ್ ತಗೋತೀರ ಅಷ್ಟೇ.
ನಿನ್ನೆ ಎಲ್ಲ ರೈತರೆಲ್ಲ ಬಂದಿದ್ರು, ಬೆಳೆಗೂ ಬಂದಿದ್ರು. ಈಗ ಮಾತಾಡೋದು ನಮಗೂ ಅರ್ಥ ಆಗ್ತದೆ. ರೈತರಿಗೆ ನಾವು ಹೇಳಿದ್ವಿ, ನಮಗೂ ಒಂದು ಹೇಳಕ್ಕೆ ನಮಗೂ ಒಂದು ಅರ್ಥ ಆಗ್ತದೆ. ನಮ್ಮ ಪರಿಸ್ಥಿತಿ ಎಲ್ಲ ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಾನು ಏನು ತೀರ್ಮಾನ ಅಂತ ನಿಮ್ಗೆ ಹೇಳೋಂಗಿಲ್ಲ. ನಾನು ಕೊನೆ ಇವತ್ತು ಈ ಬಾರಿ ಎರಡು ತಿಂಗಳು ಟೈಮ್ ಕೊಡಿ. ಎರಡು ತಿಂಗಳ ಒಳಗಡೆ ನಾನು ಗೋಯಪ್ಪ ಸೇರಿ ಆ ಗುದ್ಲಿ ಪೂಜೆ ಮಾಡೋಕೆ ನಾವು ವ್ಯವಸ್ಥೆ ನೂರಕ್ಕೆ ನೂರು ಮಾಡ್ತೀವಿ, ನೂರಕ್ಕೆ ನೂರು. ಅದು ಸಿ ಎಮ್ ಕಲ್ಸೋದು, ಮನೆ ಮುಖ್ಯಮಂತ್ರಿಗೂ ಕಲ್ಸೋದು, ಮನೆ ಮುಖ್ಯಮಂತ್ರಿನೂ ಮಾತು ಕೊಟ್ಟವ್ರೆ, ಮುಖ್ಯಮಂತ್ರಿನೂ ಮಾತು ಕೊಟ್ಟವ್ರೆ.
ಹೌದೌದು. ಹ್ಮ್
ಅದು ಎರಡು ತಿಂಗಳ ಒಳಗಡೆ ನಿಮ್ಮ ಗುದ್ಲಿ ಪೂಜೆ ಆಗಿ ನಾನು ಗೋಯಪ್ಪ ಎರಡು ತಿಂಗಳ ಒಳಗಡೆ ಮಾಡ್ತೀನಿ. ಈ ಬಾರಿ ಇದು ಕೇಳಿ ಆ ಹೇಳ್ತೀವಿ, ಅದೇ ಬೇಡ ಅಂತ ನಾವು.
ಸರ್, ಎಲ್ಲಿ ಮಾಡ್ತಂತಂದಾದ್ರೆ ನಿಮ್ಮ ಹೇಳಿ ಸರ್. ಹಾ, ಎಲ್ಲಿ ಮಾಡ್ತಂದಾದ್ರೆ ಬೇಕು. ಹಾ ಹಾ,
ನಿಮ್ಗೆ ಬೇಕಾಗಿರೋ ಶುಗರ್ ಫ್ಯಾಕ್ಟ್ರಿ, ರೈತರು ಕಷ್ಟದಲ್ಲಿದ್ದಾರೆ ಒಪ್ಕೊಂತೀವಿ.
ಹೌದೌದು.
ನಿಮ್ಗೆ ಬೇಕಾಗಿರೋದು ಶುಗರ್ ಫ್ಯಾಕ್ಟ್ರಿ.
ತೀರ್ಮಾನ ಆದ್ಮೇಲೆ ಕರೆಸಿ ಮಾತಾಡಿ ಜಾಗ ಹೇಳ್ತೀನಿ.
ನಾನು ಹೇಳ್ತೀನಿ, ನಾವು ಏನಂತ ಎಷ್ಟಂತ ಹೇಳ್ತೀನಿ. ನಿಮ್ಗೆ ಕೇಳಲಾರೆ ಏನು ಮಾಡಲ್ಲ. ನಿನ್ನ ಕರ್ಕೊಂಡೋಗಿ ನಿಮ್ಗೆ ಒಪ್ಪಿಸಿ ನಿಮ್ ನಿಮ್ ಕೂಡಿನೇ ಗುದ್ಲಿ ಪೂಜೆ ಮಾಡಿ.
ಸರ್, ದಯಮಾಡಿ ಸರ್, ಸರ್, ಮನೆ ಮನೆ ಮನೆ.
ಅಲ್ಲಿ ಬರ್ರಿ.
ಕನ್ಫರ್ಮ್.